Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಕೊಡಗು ಜಿಲ್ಲೆಗೆ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ರಾಜ್ಯ ಅಧ್ಯಕ್ಷರ ಭೇಟಿ. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರಾಗಿರುವ ಹೆಚ್.ಎಂ. ರೇವಣ್ಣ ವಿರಾಜಪೇಟೆಗೆ ಆಗಮಿಸಿದ್ದ ಹಿರಿಯ ಮಾಜಿ ಸಚಿವ ಹೆಚ್.ಎಂ. ರೇವಣ್ಣ. ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಕೆ.ಬಿ. ಶಾಂತಪ್ಪ ಅವರ ಮನೆಗೆ ಭೇಟಿ. ರಾಜ್ಯದ ಅಧ್ಯಕ್ಷರನ್ನು ಆತ್ಮೀಯವಾಗಿ ಬರಮಾಡಿಕೊಂಡ ವಿರಾಜಪೇಟೆ ಪುರಸಭಾ ಅಧ್ಯಕ್ಷರು ಹಾಗೂ ಸದಸ್ಯರು. ಮುಂಜಾನೆಯ ಉಪಹಾರ ಮುಗಿಸಿ ಮಡಿಕೇರಿಗೆ ತೆರಳಿದ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ರಾಜ್ಯ ಅಧ್ಯಕ್ಷರು. ಭೇಟಿಯ ವೇಳೆ ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಟ್ಟಡ ರಂಜಿ ಪೂಣಚ್ಚ, ಇತರ ಪದಾಧಿಕಾರಿಗಳ ಉಪಸ್ಥಿತಿ. ರಾಜ್ಯ ವನ್ಯಜೀವಿ ಮಂಡಳಿ ಸದಸ್ಯ ಸಂಕೇತ್ ಪೂವಯ್ಯ, ಪುರಸಭಾ ಅಧ್ಯಕ್ಷೆ ಮನೆಯಪಂಡ ದೇಚಮ್ಮ ಕಾಳಪ್ಪ ಹಲವರ ಪಾಲ್ಗೊಳ್ಳುವಿಕೆ. ಜಿಲ್ಲೆಗೆ 2 ಶಾಸಕರನ್ನು ನೀಡಿದ ಜನರಿಗೆ ಧನ್ಯವಾದ ಸಮರ್ಪಿಸಿದ ರಾಜ್ಯ ಅಧ್ಯಕ್ಷರು. ಗ್ಯಾರಂಟಿ ಯೋಜನೆ ಫಲ ಪ್ರತಿ ಮನೆಗಳಿಗೆ ತಲುಪುತ್ತಿದೆ ಎಂದು ಹರ್ಷ ವ್ಯಕ್ತಪಡಿಸಿದ ಹೆಚ್.ಎಂ. ರೇವಣ್ಣ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಎಲ್ಲ ಸಂದರ್ಭದಲ್ಲಿ ಜನರ ಕಷ್ಟಕ್ಕೆ ಸ್ಪಂದಿಸಿದೆ ಎಂದ ಮಾಜಿ ಸಚಿವರು.
ಕೊಡಗು ಅತಿ ಜನರ ಒಂದು ಬೆಂಬಲ ಪಡೆದಂಥ ಜಿಲ್ಲೆ ಮತ್ತು ಬ್ರೇವ್ ಜನ, ಗಟ್ಟಿ ಜನ ಇರ್ತಕ್ಕಂಥ ಜಿಲ್ಲೆ ಅಂತಕ್ಕಂಥದ್ದು ನಮ್ಮೆಲ್ಲರ ವಾಡಿಕೆ. ಅದೇ ರೀತಿ ಗುಂಡೂರಾಯರ ಕಾಲದಿಂದ, ದೇವರಾಜ ಅರಸರ ಕಾಲದಿಂದ ಇದು ಕಾಂಗ್ರೆಸ್ಸಿನ ಭದ್ರಕೋಟೆ. ಅದರ ಮಧ್ಯದಲ್ಲಿ ಸ್ವಲ್ಪ ತೊಂದರೆ ಆಗಿತ್ತು. ಇಂದು ನಾನು ಕೊಡಗಿನ ಜನತೆಗೆ ನಾನು ಬಂದಂಥ ಸಂದರ್ಭದಲ್ಲಿ ಅಭಿನಂದನೆ ಹೇಳ್ತೇನೆ. ಇಬ್ಬರು ಯುವ ನಾಯಕರನ್ನ ಕೊಡಗಿನಿಂದ ಕಾಂಗ್ರೆಸ್ಸಿಂದ ಗೆಲ್ಲಿಸಿ ಈ ಕೊಡಗಿನ ಅಭಿವೃದ್ಧಿಗೆ ಸಹಾಯ ಮಾಡಿದಂಥ ಕೊಡಗಿನ ಜನತೆಗೆ ನನ್ನ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ ಧನ್ಯವಾದಗಳು.
ಸರ್, ಗ್ಯಾರಂಟಿ ಸಮಿತಿಯ ರಾಜ್ಯಾಧ್ಯಕ್ಷರಾಗಿ ಕೊಡಗಿಗೆ ಭೇಟಿ ಮಾಡಿದ್ರಿ, ವಿಶೇಷವಾಗಿ ವಿರಾಜಪೇಟೆ ಕ್ಷೇತ್ರಕ್ಕೆ ಭೇಟಿ ಮಾಡಿದ್ರಿ. ಸರ್, ರಾಜ್ಯದ ಆದ್ಯಂತ ಗ್ಯಾರಂಟಿ ಯೋಜನೆ ಬಂದ ಮೇಲೆ ಪಕ್ಷ ಸಂಘಟನೆಗೆ ಒಂದಷ್ಟು ಬೂಸ್ಟ್ ಸಿಗ್ತಾ ಅಂತ ಸರ್?
ಭಾಳ ಸಂತೋಷ. ನಾನು ಕೊಡಗು ಮತ್ತು ವಿರಾಜಪೇಟೆಗೆ ಬಂದಂಥ ಸಂದರ್ಭದಲ್ಲಿ ಇಲ್ಲಿಯ ನನ್ನ ಆತ್ಮೀಯ ಹಿರಿಯ ಮಿತ್ರರಾದಂಥ ಶಾಂತಪ್ಪನವರು ಮತ್ತು ಇಲ್ಲಿಯ ಪುರಸಭಾ ಅಧ್ಯಕ್ಷ ಸೋದರಿ ರೇಷ್ಮಾ ಕಾಳಪ್ಪರವರ ಮತ್ತು ನಗರಸಭಾ ಸದಸ್ಯರೆಲ್ಲ ಸೇರಿ ನನಗೆ ಸ್ವಾಗತ ಕೊಟ್ಟಿರ್ತಕ್ಕಂಥದ್ದು ಭಾಳ ಸಂತೋಷ. ಅವರಿಗೆಲ್ಲ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಬಂಧುಗಳೇ, ಈ ರಾಜ್ಯದಲ್ಲಿ ಸಾಮಾಜಿಕ ನ್ಯಾಯ, ಸಮಸಮಾಜ ಮತ್ತು ಬಡ ಜನತೆಗೆ ಕಾರ್ಯಕ್ರಮ ಕೊಡೋದ್ರಲ್ಲಿ ಕಾಂಗ್ರೆಸ್ಸು ಯಾವತ್ತೂ ಹಿಂದೆ ಇಲ್ಲ. ಇವತ್ತು ಪ್ರಚಲಿತವಾಗಿರ್ತಕ್ಕಂಥದ್ದು ಗ್ಯಾರಂಟಿ. ಆದರೆ ಈ ಕಾಂಗ್ರೆಸ್ ಪಕ್ಷ ಎಂದೆಂದು ಅಧಿಕಾರದಲ್ಲಿರುತ್ತೋ ಅಂದಂದು ಜನಸಾಮಾನ್ಯರಿಗೆ ಕಾರ್ಯಕ್ರಮಗಳನ್ನು ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. ಪ್ರಥಮವಾಗಿ ಇಂದಿರಾ ಗಾಂಧಿ ದೇವರಾಜ್ ಅರಸರ ಸಮಯದಲ್ಲಿ ಪ್ರಾರಂಭವಾದಂಥ ಜನಪರ ಕಾರ್ಯಕ್ರಮಗಳು ಇವತ್ತು ಕೂಡ ಬಹಳ ಪ್ರಚಲಿತವಾಗಿವೆ. 20 ಅಂಶದ ಕಾರ್ಯಕ್ರಮದ ಅಡಿಯಲ್ಲಿ ಅಂದು ಪ್ರಾರಂಭಗೊಂಡಂಥ ಉಳುವವನಿಗೆ ಭೂಮಿ, ಮನೆ ಇಲ್ಲದವರಿಗೆ ಮನೆ, ನಿವೇಶನ ಇಲ್ಲದವರಿಗೆ ನಿವೇಶನ, ವೃದ್ಧಾಪ್ಯ ವೇತನ, ವಿಧವಾ ವೇತನ, ಅಂಗವಿಕಲ ವೇತನ, ಜೊತೆಗೆ ಪಡಿತರ ವ್ಯವಸ್ಥೆ ಕೂಡ ಅಂದಿನಿಂದಲೇ ಈ ರಾಜ್ಯದಲ್ಲಿ ಜಾರಿ ಬಂತು. ಒಬ್ಬೊಬ್ಬ ಮುಖ್ಯಮಂತ್ರಿಗಳು ಕೂಡ ಕರ್ನಾಟಕ ರಾಜ್ಯಕ್ಕೆ ಜನತೆಗೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ದೇವರಾಜ ಅರಸರ ನಂತರ ನಮ್ಮ ಯುವ ನಾಯಕರಾಗಿದ್ದಂಥ ಗುಂಡೂರಾಯರು ಈ ರಾಜ್ಯಕ್ಕೆ ಅನೇಕ ಕೊಡುಗೆಗಳನ್ನು ಕೊಡೋದ್ರ ಜೊತೆಗೆ ಅವರು ಯುವ ಜನತೆಗೆ ಕೊಟ್ಟಂಥ ಹಿರಿಮೆ ಗ್ರಾಜ್ಯುಯೇಟ್ಸ್ಗೆ ಸ್ಟೈಪಂಡ್ರಿ ಗ್ರಾಜ್ಯುಯೇಟ್ಸ್ ಅಂತ ಮಾಡಿ ಅನೇಕ ಸಾವಿರಾರು ಜನ ಯುವಕರಿಗೆ ಸರ್ಕಾರಿ ನೌಕರಿ ಕೊಟ್ಟಂಥ ಕೀರ್ತಿ ಮಾನ್ಯ ಗುಂಡೂರಾಯರದು. ಅದೇ ರೀತಿ ಮಾನ್ಯ SM ಕೃಷ್ಣರವರು ಇವತ್ತೇನು ಬೆಂಗಳೂರು ಆರ್ಥಿಕ ಪರಿಸ್ಥಿತಿಯಲ್ಲಿ ಭಾರತದಲ್ಲಿ ಎರಡನೇ ಸ್ಥಾನದಲ್ಲಿದೆ ಅಂತ ಹೇಳಬೇಕು ಅಂತ ಹೇಳಿದ್ರೆ IT BT, ಮಧ್ಯಾಹ್ನದ ಬಿಸಿ ಊಟ ಮತ್ತು ಅನೇಕ ಕಾರ್ಯಕ್ರಮಗಳು ಕೊಡೋ ಮೂಲಕ ಮನವನ್ನು ಗೆದ್ದಂಥವರು ಮಾನ್ಯ SM ಕೃಷ್ಣರವರು. ವೀರಪ್ಪ ಮೊಯ್ಲಿಯವರು ಇವತ್ತು CET ಮೂಲಕ ಏನು ನಮ್ಮ ವಿದ್ಯಾರ್ಥಿಗಳು ಅಥವಾ ಯುವ ಜನತೆ BE ಮಾಡಿರ್ಬೋದು, ME ಮಾಡಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಬರೀ ಕರ್ನಾಟಕ ಅಲ್ಲ, ಬರೀ ಭಾರತ ಅಲ್ಲ, ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ಇವತ್ತು ನಮ್ಮ ವಿದ್ಯಾರ್ಥಿಗಳು ಇರ್ತಕ್ಕಂಥದ್ದು ನಮ್ಮ ಈ ರಾಜ್ಯಕ್ಕೆ ಆರ್ಥಿಕ ಸಂಪತ್ತನ್ನು ಕೊಟ್ಟಂಥ ಕೀರ್ತಿ ವೀರಪ್ಪ ಮೊಯ್ಲಿ ಅವ್ರದ್ದು. ಬಂಗಾರಪ್ಪನವ್ರನ್ನ ಮರೆಯೋಂಗಿಲ್ಲ, ಇವತ್ತು ರೈತರ ಪರವಾಗಿ ಮಾತಾಡ್ತಾರೆ. ಅನೇಕ ಕಾರ್ಯಕ್ರಮಗಳು ಕೊಟ್ಟವರು ಬಂಗಾರಪ್ಪನವರು. ಆರಾಧನಾ ಆ ರೀತಿಯ ಅನೇಕ ಕಾರ್ಯಕ್ರಮ ಕೊಡೋದಲ್ಲದೆ ರೈತರಿಗಾಗಿ 10 HP free ಕರೆಂಟನ್ನು ಕೊಟ್ಟಂಥ ಕೀರ್ತಿ ಮಾನ್ಯ ಬಂಗಾರಪ್ಪನವ್ರದ್ದು. ಅದೇ ರೀತಿ ಪ್ರಸ್ತುತ ವಿಷಯಕ್ಕೆ ಬರುವಂಥ ಸಂದರ್ಭದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಕಳೆದ ಸಾಲಿನಲ್ಲಿ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ 165 ಭರವಸೆಗಳನ್ನು ಅನೌನ್ಸ್ ಮಾಡಿದರು. ಬಟ್ ಇದರಲ್ಲಿ ಪ್ರಣಾಳಿಕೆಯಲ್ಲಿ ಅಷ್ಟನ್ನು ನೆರವೇರಿಸಿದಂಥ ಕೀರ್ತಿ ಇಡೀ ಭಾರತದಲ್ಲಿ ಅತಿ ಹೆಚ್ಚು ಬಡ್ಜೆಟನ್ನು ಮಂಡನೆ ಮಾಡಿ ಸಮಸಮಾಜದ ಚಿಂತನೆಗೆ ಒತ್ತು ಕೊಟ್ಟಂಥವರು ಮಾನ್ಯ ಸಿದ್ದರಾಮಯ್ಯನವರು. ಅವರು ಮಾಡಿದಂಥ ಅನ್ನಭಾಗ್ಯ ಇವತ್ತು ಅವರನ್ನು ಸಿದ್ದರಾಮಯ್ಯನವ್ರನ್ನ ಅನ್ನರಾಮಯ್ಯ ಅನ್ನೋ ಹೆಸರು ಕೊಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು. ಅದೇ ರೀತಿ ಅವರು ಕೊಟ್ಟಂಥ ಇಂದಿರಾ ಕ್ಯಾಂಟೀನ್ ಇರ್ಬೋದು, ಶೂ ಭಾಗ್ಯ ಇರ್ಬೋದು, ಮೊದಲನೇ ಸಾರಿ ಕೊಟ್ಟಂಥ ಭಾಗ್ಯಗಳ ರಾಜ ಆದರು. ಎರಡನೇ ಟೈಮ್ಗೆ ಬಂದಂಥ ಸಂದರ್ಭ ಅಂತ ಹೇಳಿದ್ರೆ ರಾಜ್ಯದಲ್ಲಿ BJP ಅಧಿಕಾರದಲ್ಲಿತ್ತು. ಆದರೆ BJP ಜನರ ಯಾವ ಕಾರ್ಯವನ್ನು ಮಾಡದೆ ಬೆಲೆ ಏರಿಕೆ ಗಗನಕ್ಕೇರಿತ್ತು. ಜನರಲ್ಲಿ ಭಾಳಷ್ಟು ತೊಂದರೆಗಳು ಅನುಭವಿಸ್ತಿದ್ದಂಥ ಸಂದರ್ಭ, ಜನಪರ ಕಾರ್ಯಕ್ರಮಗಳು ಇಲ್ಲದೇ ಇರೋ ಸಂದರ್ಭದಲ್ಲಿ ಅದನ್ನು ಅರಿತಂಥ ಮಾನ್ಯ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು ಈ 5 ಗ್ಯಾರಂಟಿಗಳನ್ನು ಕೊಡಬೇಕು ಅಂತಕ್ಕಂಥ ತೀರ್ಮಾನವನ್ನು ತಗೊಂಡು ಚುನಾವಣೆಗೆ ಮೊದಲು ಅವರು ಈ 5 ಗ್ಯಾರಂಟಿಗಳ ಬಗ್ಗೆ ಒಂದು ಇದು ಚೆಕ್ ಕೊಡುವ ಮೂಲಕ ಇಬ್ಬರು ಸಹಿ ಮಾಡಿ ನಾವು ಶಕ್ತಿ ಇದನ್ನು ಲಕ್ಷ್ಮಿ ಇದು ಗ್ಯಾರಂಟಿಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯನ್ನು ಮನೆಗೆ ತಲುಪಿಸ್ಬೇಕು ಅಂತ ಹೇಳಿ ಮನೆ ಮನೆಗೆ ಕಳಿಸಿ ನಮ್ಮ ಜನಾಂದೋಲನವನ್ನು ಮಾಡಿದ ಕೀರ್ತಿ ಕಾಂಗ್ರೆಸ್ ಪಕ್ಷದ್ದು. ಅಧಿಕಾರಕ್ಕೆ ಬಂದಂಥ ಸಮಯದಲ್ಲಿ ಮೊದಲ ದಿನವೇ ತೀರ್ಮಾನ ಮಾಡಿದಂಥದ್ದು 5 ಗ್ಯಾರಂಟಿಗಳನ್ನು ಮೊದಲನೇ ಕ್ಯಾಬಿನೆಟಲ್ಲಿ ಜನತೆಗೆ ಕೊಡ್ತೇವೆ ಅಂತ ತೀರ್ಮಾನ ಮಾಡಿ ಮೇನಲ್ಲಿ ಅವರು ಅಧಿಕಾರಕ್ಕೆ ಬಂದಂಥ ಸಮಯ ಶಕ್ತಿ ಯೋಜನೆಯನ್ನು ಮೊದಲೇ ನಾವು ಒಂದೇ ತಿಂಗಳಲ್ಲಿ ಅನೌನ್ಸ್ ಮಾಡಿದ್ವಿ. 11/6/2023ರಲ್ಲಿ ಶಕ್ತಿ ಯೋಜನೆಯನ್ನು ನಾವು ಅನೌನ್ಸ್ ಮಾಡಿ ಇವತ್ತು ಈ ರಾಜ್ಯದಲ್ಲಿ ಶಕ್ತಿ ಯೋಜನೆಯ ಅಡಿಯಲ್ಲಿ 383 ಕೋಟಿ ಮಹಿಳೆಯರು ಫ್ರೀ ಬಸ್ಸಲ್ಲಿ ಓಡಾಡ್ತಾ ಇದ್ದಾರೆ. ಇದನ್ನು ಜನ ಬೇರೆಯವರು, BJPಯವರು ಮತ್ತು ಬೇರೆ ಪಕ್ಷದವ್ರು ಕಾಮೆಂಟ್ ಮಾಡ್ತಾರೆ, ಹೆಣ್ಣು ಮಕ್ಕಳು ಈ ರೀತಿ ಪ್ರವಾಸ ಮಾಡೋದ್ರಿಂದ ಆರ್ಥಿಕ ಪರಿಸ್ಥಿತಿ ಒಳ್ಳೆಯದಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಭಾರತದ ಅರ್ಥಶಾಸ್ತ್ರಜ್ಞರು ಹೇಳಿದ್ದಾರೆ, ಮಹಿಳೆಯರ ಸಬಲೀಕರಣ ಅಂತ ಹೇಳಿದ್ರೆ ಇವತ್ತು ಇದರ ಮೂಲಕ ಇವತ್ತು ಸಬಲೀಕರಣ ಆಗಿದೆ ಅಂತಕ್ಕಂಥದ್ದು ಜಗಜ್ಜಗಿತವಾಗಿದೆ. ರಾಜ್ಯದ GDP ಜಾಸ್ತಿ ಆಗಿದೆ. ರಾಷ್ಟ್ರದಲ್ಲೇ ಇವತ್ತು ನಾವು ಪ್ರಥಮ ಸ್ಥಾನದಲ್ಲಿದ್ದೇವೆ. ಇದು ನಮ್ಮ ಒಂದು ಹಿರಿಮೆ. ಇದಕ್ಕೆ ತಗಲಿರೋ ವೆಚ್ಚ 9,286 ಕೋಟಿ ರೂಪಾಯಿಗಳು ಇವತ್ತು ರಾಜ್ಯದ ಬಡ್ಜೆಟ್ನಲ್ಲಿ ನಾವು ಶಕ್ತಿಗೆ ಕೊಟ್ಟಿದ್ದೇವೆ. ಎರಡನೇ ಕಾರ್ಯಕ್ರಮ ಅನ್ನಭಾಗ್ಯ. ಇದು ನಾವು ಪರಿವರ್ತನೆಗೊಂಡಂಥ ಕಾರ್ಯಕ್ರಮ. ಯಾಕೆ ಅಂತ ಹೇಳಿದ್ರೆ ಮೊದಲು ನಾವು 1 ರೂಪಾಯಿಗೆ 1 kg ಕೊಟ್ಟಿದ್ವಿ, 30 kg ಅಕ್ಕಿ ಕೊಡ್ತಾಯಿದ್ವಿ. ಆಮೇಲೆ ಫ್ರೀ ಕೊಡಬೇಕು ಅನ್ನೋ ತೀರ್ಮಾನ ಬಂದು ಕಳೆದ ಸಾರಿ ನಾವು 7 kg ಅಕ್ಕಿಯನ್ನು ಕೊಡ್ತಾಯಿದ್ವಿ. ಅದೇ BJPಯವರು ಅದನ್ನು 5 kg ಮಾಡಿದ್ರು. ಅಂದರೆ ಕಿತ್ಕೊಳ್ಳೋದವರು, ಕೊಡೋರು ನಾವು.
ಬರೀ ಬಾಯಿ ಬಡುಕರು BJPಯವರು. ಆ ಸಂದರ್ಭದಲ್ಲಿ ಇನ್ನೂ 10 kg ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದ್ವಿ ನಾವು ಅಧಿಕಾರಕ್ಕೆ ಬಂದರೆ. ಅದೇ ರೀತಿ 10 kgಗೆ ಪ್ರಯತ್ನ ಮಾಡಿದ್ವಿ. ಆದರೆ ಕೇಂದ್ರದಿಂದ ನಮಗೆ ದುಡ್ಡು ಕೊಟ್ಟರೂ ಕೂಡ ಅಕ್ಕಿ ಕೊಡಲ್ಲ ಅಂದಿದ್ದರಿಂದ ಆ 5 kg ಅಕ್ಕಿ ಪ್ಲಸ್ 170 ರೂಪಾಯಿ ಎಲ್ಲ ಅವರಿಗೆ ನೇರವಾಗಿ DBT ಮೂಲಕ ಅವರ ಮನೆಗೆ ನೇರವಾಗಿ ಹಣ ತಲುಪಾಗ್ತಾ ಇರೋದು. ಇಡೀ ಭಾರತದಲ್ಲಿ ಇದು ಕರ್ನಾಟಕ ಪ್ರಥಮ ಸ್ಥಾನದಲ್ಲಿದ್ದೇವೆ. ಅದಕ್ಕಾಗಿ ತಲುಪಿರುವಂಥ ವೆಚ್ಚ ಅದು ಪ್ರಾರಂಭ ಆಗಿದ್ದು 10/7/2023ರಿಂದ 7ನೇ ತಿಂಗಳಲ್ಲಿ, ಅಂದರೆ 2 ತಿಂಗಳಿಗೆ ಪ್ರಾರಂಭ ಮಾಡಿದ್ವಿ. ಇದು ನಮಗೆ ಹಿರಿಮೆ. ಅದೇ ರೀತಿ ನಮ್ಮ ಮೂರನೇ ಕಾರ್ಯಕ್ರಮ ಗೃಹಜ್ಯೋತಿ. ಇವತ್ತು ಗೃಹಜ್ಯೋತಿ ಮೊದಲು ನಾವು ಭಾಗ್ಯಜ್ಯೋತಿ ಅಂತ ಕೊಟ್ಟಿದ್ವಿ ದೇವರಾಜ ಅರಸು ಕಾಲದಲ್ಲಿ, ಆದರೆ ಅದನ್ನು ಕಟ್ ಮಾಡಿದರು. ಮಾನ್ಯ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದಂಥ ಮೊದಲನೇ ದಿನ ಕಳೆದ ಸಾರಿ ಬಸವಣ್ಣನವರ ಜನ್ಮದಿನೋತ್ಸವದಂದು ಅಂದು ಅವನ್ನೆಲ್ಲ ಮನ್ನಾ ಮಾಡಿದ್ರು. ಗೃಹಜ್ಯೋತಿ ಸಾಲವನ್ನು ಮನ್ನಾ ಮಾಡಿದ್ರು. ವಿವಿಧ ಘಟಕಗಳಲ್ಲಿ ಪಡೆದಂಥ ಸಾಲ ಮನ್ನಾ ಮಾಡಿ ಅವತ್ತು ಹೆಸರು ಪಡೆದರು. ಆದರೆ ಮತ್ತೆ ಜ್ಯೋತಿ ಬೆಳಗಿಸ್ಬೇಕು ಎಲ್ಲ ಮನೆಯಲ್ಲೂ ಅನ್ನೋ ದೃಷ್ಟಿಯಿಂದ ಒಂದು ಕುಟುಂಬಕ್ಕೆ 200 ಯೂನಿಟ್ ಕರೆಂಟನ್ನು ಫ್ರೀಯಾಗಿ ಕೊಡುವಂಥ ಕಾರ್ಯಕ್ರಮವನ್ನು ನಾವು 5/8/2023ರಲ್ಲಿ ಜಾರಿಗೆ ಕೊಟ್ವಿ. ಈ ಅಡಿಯಲ್ಲಿ ಇವತ್ತು ನಮ್ಮ ಗೃಹಜ್ಯೋತಿ ಅಡಿಯಲ್ಲಿ 1.63 ಕೋಟಿ ಕುಟುಂಬಗಳಿಗೆ ಇದು ಲಾಭ ಪಡೀತಾ ಇದ್ದಾರೆ ಜನ. ಅದರಲ್ಲಿ 12,589 ಕೋಟಿ ರೂಪಾಯಿ ಇದಕ್ಕಾಗಿ ಖರ್ಚಾಗ್ತಾಯಿದೆ. ಒಂದು ಗೃಹಲಕ್ಷ್ಮಿ, ಇದು ಒಂದು ಅತ್ಯುತ್ತಮವಾದಂಥ ಕಾರ್ಯಕ್ರಮ, ಮಹಿಳೆಯರ ಸಬಲೀಕರಣಕ್ಕೆ ಕೊಟ್ಟಂಥ ಕಾರ್ಯಕ್ರಮ. BJPಯವರು ಬರೀ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತಾರೆ, ಯಾವುದೇ ಕಾರ್ಯಕ್ರಮ ಕೊಟ್ಟಿಲ್ಲ. ಬರೀ ಅವರು ಘೋಷಣೆ ರಾಜಕಾರಣ ಹೊರತು ಜನರಿಗೆ ಸಹಾಯ ಮಾಡ್ತಾ ಇಲ್ಲ ಅನ್ನೋದನ್ನು ಜಗಜ್ಜನಿತವಾಗಿದೆ. ಒಂದು ಕುಟುಂಬಕ್ಕೆ, ಕುಟುಂಬದ ಒಡತಿಗೆ 2,000 ರೂಪಾಯಿ ಕೊಡುವಂಥ ಕಾರ್ಯಕ್ರಮವನ್ನು ನಾವು ನಮ್ಮ ನಾಯಕಿಯಾದಂಥ ಪ್ರಿಯಾಂಕಾ ಖರ್ಗೆ ಅವರನ್ನು ಕರೆಸಿ ಬೆಂಗಳೂರಿನಲ್ಲಿ ನಾನಾಯಕಿ ಅನ್ನತಕ್ಕಂಥ ಕಾರ್ಯಕ್ರಮ ಮಾಡಿ ಅಂದು ನಾವು ಆ ಕಾರ್ಯಕ್ರಮ ಅನೌನ್ಸ್ ಮಾಡಿದ್ವಿ. ಆ ಕಾರ್ಯಕ್ರಮದ ಅಡಿಯಲ್ಲಿ ಇವತ್ತು ರಾಜ್ಯದಲ್ಲಿ 1 ಕೋಟಿ 22 ಲಕ್ಷ ಕುಟುಂಬಗಳಿಗೆ ಈ ಹಣ ಸಿಕ್ಕಿದೆ. ಆ ಸಂದರ್ಭದಲ್ಲಿ ಹೇಳಿದ್ರು, ಮನೆಯಲ್ಲಿ ಅತ್ತೆ ಕೊಡ್ತೀರಾ ಸೊಸೆ ಕೊಡ್ತೀರಾ ಅಂತ ಹೇಳಿ ಜಗಳ ತಂದಿಡ್ತೀವಿ, ಇದು ತಂದಿಡೋದಕ್ಕೆ ಪ್ರಾರಂಭ ಮಾಡಿದ್ರು. ಆದರೆ ನಾವು ಹೇಳಿದ್ವಿ ಮನೆ ಯಜಮಾನಿಗೆ ಕೊಡ್ತೀವಿ ಅಂತ. ಯಶಸ್ವಿಯಾಗಿ ಇವತ್ತು 1.22 ಕೋಟಿ ಕುಟುಂಬಗಳಿಗೆ 35,180 ಕೋಟಿ ರೂಪಾಯಿಗಳನ್ನು ನಾವಿವತ್ತು ಜನರಿಗೆ ನೇರವಾಗಿ ಮಧ್ಯವರ್ತಿಗಳಿಂದಲೇ ಅದನ್ನು ತಲುಪಿಸಿದ್ದೇವೆ. ಇದರಿಂದ ಇವತ್ತು ಬಂದಂಥ ನಮಗೆ ಹಿರಿಮೆ ಏನಪ್ಪ ಅಂತ ಹೇಳಿದ್ರೆ, ಅರ್ಥಶಾಸ್ತ್ರಜ್ಞರು ಇವತ್ತು ಆ ಯೋಜನೆ ಬಗ್ಗೆ ರಾಷ್ಟ್ರದ ರಾಜ್ಯ ಇಲ್ಲ, ಇನ್ನೊಂದು ಇಲ್ಲ ಇಲ್ಲ
ಇಲ್ಲ ಸರ್, ಈ ಕಡೆ ಇಲ್ಲ, ಅರ್ಥಶಾಸ್ತ್ರ ತಜ್ಞರು.
ಇಲ್ಲ. ಹಾಂ, ಅಮೃತ ಸೇನ್ ಕಲ್ಯಾಣ ಅರ್ಥಶಾಸ್ತ್ರಕ್ಕೆ ಕೊಡುಗೆಗಳನ್ನು ಕುರಿತ ಸಂಶೋಧನೆ ಅಂತ ಮಾಡಿ ಅಮೃತ್ ಸೇನ್ ಅವರು ಹೇಳ್ತಾರೆ, ಇದರಿಂದ ರಾಷ್ಟ್ರದ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗುತ್ತೆ, ಜನರಲ್ಲಿ ಹಣ ಓಡಾಡೋದ್ರಿಂದ ಉದ್ಯೋಗ ಸೃಷ್ಟಿಯಾಗುತ್ತೆ, ಹಣ ಒಂದು ಕಡೆ ಇದ್ದರೆ ಅದರಿಂದ ಉತ್ಪತ್ತಿ ಆಗೋದಿಲ್ಲ, ಜನರ ಮಧ್ಯೆ ಅದು ಓಡಾಟ ಆಗೋದ್ರಿಂದ ಜನರಿಗೆ ಒಳ್ಳೆಯದಾಗುತ್ತೆ ಅನ್ನೋದು ಹೇಳೋದಲ್ಲದೆ, ಅಭಿಜಿತ್ ಬ್ಯಾನರ್ಜಿ ಜಾಗತಿಕ ಬಡತನ ನಿವಾರಣೆ ಅನ್ನೋ ವಿಷಯದಲ್ಲಿ ಸಂಶೋಧನೆ ಮಾಡಿದ್ದಾರೆ. ಅವ್ರಿಗೂ ಹೇಳ್ತಕ್ಕಂಥ ಮಾತು, ಇವತ್ತು ಮಹಿಳೆಯರ ಸಬಲೀಕರಣಕ್ಕೆ ಭಾರತದಲ್ಲೇ ಪ್ರಥಮ ಸ್ಥಾನದಲ್ಲಿ ಕರ್ನಾಟಕ ಇದೆ ಅಂತಕ್ಕಂಥ ಹಿರಿಮೆಯನ್ನು ನಮಗೆ ಸಂತೋಷವಾಗ್ತಾಯಿದೆ. ಇವತ್ತು ಸಾಧಕರು ಅನೇಕ ಜನ ಈ ಕಾರ್ಯಕ್ರಮಗಳಿಂದ ಇನ್ನೊಂದು ಕಾರ್ಯಕ್ರಮ ಹೇಳಿ ಮುಂದೆ ಬರ್ತೇನೆ. ಯುವ ನಿಧಿ, ಪಾಪ ಮೋದಿಯವರು ನಾನು ಅಧಿಕಾರಕ್ಕೆ ಬಂದರೆ ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದರು. ಆದರೆ ಅವರು ಆ ಕೆಲಸ ಮಾಡಲಿಲ್ಲ. ಆದರೆ ನಾವು ಇವತ್ತು ಯುವ ಜನತೆಗೆ ಡಿಗ್ರಿ ಮಾಡಿರೋರಿಗೆ 3,000, ಡಿಪ್ಲೊಮಾ ಹೋಲ್ಡರ್ಸ್ಗೆ 1,500 ಕೊಡೋ ಮೂಲಕ ಯುವ ಜನತೆಗೆ ಆರ್ಥಿಕ ಪರಿಸ್ಥಿತಿಯನ್ನು ಕೊಡೋದಲ್ಲದೆ ಅವ್ರಿಗೆ ಸ್ಕಿಲ್ ಡೆವಲಪ್ಮೆಂಟ್, ಅವರು ಸ್ವಂತ ಕಾಲ ಮೇಲೆ ನಿಲ್ಲೋ ರೀತಿಯಲ್ಲಿ ಅವರಿಗೆ ಉದ್ಯೋಗ ಕೊಡೋದಕ್ಕೆ ಪ್ರಯತ್ನವನ್ನು ಮಾಡ್ತಾಯಿದ್ದೇವೆ. ಅದರ ಅಡಿಯಲ್ಲಿ ಆ ಕಾರ್ಯಕ್ರಮ 12/1/2024ರಲ್ಲಿ ಪ್ರಾರಂಭ ಆಯಿತು. ಇವತ್ತಿಗದು ಸ್ಟೇಟಲ್ಲಿ 2.29 ಕ್ರೋರ್ ಯುವಕರಿಗೆ ಇದು ಹಣ ನೇರವಾಗಿ ಸಂದಾಯವಾಗಿದೆ. 252 ಕೋಟಿ, ಇವುಗಳೆಲ್ಲದ ಮೊತ್ತ 52,000 ಕೋಟಿ ರೂಪಾಯಿಗಳು ಇವತ್ತು ನೇರವಾಗಿ ಜನತೆಯ ಮನೆಗೆ ತಲುಪಿದೆ. ಕನಿಷ್ಠ ಒಂದು ಮನೆಗೆ 5,000 ರೂಪಾಯಿ, ಒಂದು ಕುಟುಂಬಕ್ಕೆ 5,000 ರೂಪಾಯಿ ಸೇರುತ್ತೆ ಪ್ರತಿ ತಿಂಗಳು. ಇದು ಯಾವ ರಾಜ್ಯದಲ್ಲೂ ಇಲ್ಲ, ಭಾರತದಲ್ಲೇ ಪ್ರಥಮ ಸ್ಥಾನ. ಒಂದು ಮಾತು ಹೇಳಿದರು ಮೋದಿಯವರು, ಈ ಕೊಡುಗೆಗಳು ಕೊಡುವ ಮೂಲಕ ಕರ್ನಾಟಕ ಒಂದು ದಿವಾಳಿ ಆಗತ್ತೆ, ಇದು ಕೊಡೋಕ್ಕಾಗಲ್ಲ ಅಂತ ಹೇಳಿದರು. ಆದರೆ ಇವತ್ತು ಅದೇ ಮೋದಿ ಮೋದಿ ಗ್ಯಾರಂಟಿ ಅಂತ ಅನೌನ್ಸ್ ಮಾಡಿದ್ರು, ಬೇರೆ ರಾಜ್ಯಗಳಲ್ಲೂ ಅನೌನ್ಸ್ ಮಾಡಿದ್ರು. ಇವತ್ತೇನಾದರೂ ಮಹಾರಾಷ್ಟ್ರದಲ್ಲಿ ಇವತ್ತು ಆ ಪಾರ್ಟಿಗೆ ಸ್ವಲ್ಪ ಬೆಂಬಲ ಸಿಕ್ಕಿದೆ ಅಂತ ಹೇಳಿದ್ರೆ ಮಹಿಳೆಯರಿಗೆ ಕೊಟ್ಟಂಥ ಕಾರ್ಯಕ್ರಮ ಅಂತ ಹೇಳಿದ್ರು ತಪ್ಪಾಗಲಾರದು. ಮಧ್ಯಪ್ರದೇಶದಲ್ಲೂ ಕೊಟ್ಟರು, ರಾಜಸ್ಥಾನದಲ್ಲೂ ಕೊಟ್ಟರು. ನಮ್ಮ ಅನುಕರಣೆಯನ್ನು ಇವತ್ತು ಅವರು ಮಾಡ್ತಾಯಿದ್ದಾರೆ ಅನ್ನೋದನ್ನು ಕೂಡ ಜನತೆಗೆ ತಿಳಿಸಲು ಪ್ರಯತ್ನ ಮಾಡ್ತೇನೆ. ಬಂಧುಗಳೇ, ಈ ಗ್ಯಾರಂಟಿಗಳು ರಾಜ್ಯದ ಜನ ಸುಭಿಕ್ಷವಾಗಿದ್ದಾರೆ. ಇದೇ ಮಾತು, ಏನಾದರೂ ಕೋವಿಡ್ ಸಮಯದಲ್ಲಿ ಈ ಅನ್ನಭಾಗ್ಯ ಇಲ್ಲದೇ ಇದ್ದರೆ ಜನ ಇನ್ನೂ ಕಷ್ಟಕ್ಕೆ ಸಿಗ್ತಿದ್ರು ಅಂತೇಳಿ ನಾವು ಹೇಳೋದಲ್ಲ, ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಹೇಳಿದ್ದಾರೆ. ಇವೆಲ್ಲವನ್ನು ನೋಡಿದಾಗ ರಾಜ್ಯದಲ್ಲಿ BJPಯವರಿಗೆ ಕಾಮಾಲೆ ಕಂಡವ್ರಿಗೆ ಎಲ್ಲ ಅಸುಲಭ ಕಾಣುತ್ತೆ ಅನ್ನೋ ರೀತಿಯಲ್ಲಿ ಅಭಿವೃದ್ಧಿನೂ ಆಗ್ತಾಯಿದೆ. ಉದಾಹರಣೆಗೆ ನಾಳೆನೇ ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿಗೂ ಬರ್ತಾಯಿದ್ದಾರೆ. ಅಭಿವೃದ್ಧಿ ಕೆಲಸಗಳನ್ನು ಚಾಲನೆ ಮಾಡೋದಲ್ಲದೆ ಅದಕ್ಕೆ ಉದ್ಘಾಟನೆಯೂ ಕೂಡ ಮಾಡ್ತಾಯಿದ್ದಾರೆ. ಒಂದು ಕಡೆ ಅಭಿವೃದ್ಧಿನೂ ಆಗ್ತಾಯಿದೆ, ಇನ್ನೊಂದು ಕಡೆ ಗ್ಯಾರಂಟಿಗಳು ಕೂಡ ನಡೀತಾ ಇದೆ. ಇದರ ಮೂಲಕ ಇವತ್ತು ಕರ್ನಾಟಕ ಭಾರತದ ಅತ್ಯುನ್ನತ ಸ್ಥಾನದಲ್ಲಿ ಬರ್ತಾ ಇದೆ ಅಂತ ಹೇಳೋದಕ್ಕೆ ಹೆಮ್ಮೆ ಆಗ್ತದೆ. ಈ ಕಾರ್ಯಕ್ಕೆ ಡಿ.ಕೆ. ಶಿವಕುಮಾರ್ ಅವರ ಸಹಕಾರ ಮತ್ತು ಮಾನ್ಯ ಸಿದ್ದರಾಮಯ್ಯನವರ ಕೊಡುಗೆ ರಾಜ್ಯದ ಜನ ಸಂತೋಷದಿಂದ ಬಾಳ್ವೆಯನ್ನು ಮಾಡ್ತಾಯಿದ್ದಾರೆ. ನಮಸ್ಕಾರ.
ಕೆ.ಬಿ. ಶಾಂತಪ್ಪನವರು ಈ ಒಂದು ಕ್ಷೇತ್ರದಲ್ಲಿ ದೊಡ್ಡ ಸಾಧನೆ ಮಾಡಿ ದೊಡ್ಡ ಜನನಾಯಕರಾಗಿದ್ದಾರೆ. ಮುಂದಿನ ಸಾರಿ ಏನಾದರೂ ರಾಜಕೀಯವಾಗಿ ಬೇರೆ ಏನಾದ್ರು ಸ್ಥಾನಮಾನ ಸಿಗ್ಬೋದು ಸರ್ ಶಾಂತಪ್ಪ ಅವರು?
ಈಗ ನಾವು ಒಂದು ಕಡೆ ಚುನಾಯಿತ ಪ್ರತಿನಿಧಿಗಳನ್ನು ಸಂತೈಸಬೇಕು, ಇನ್ನೊಂದು ಕಡೆ ಕಾರ್ಯಕರ್ತರನ್ನು ಜೊತೆಯಲ್ಲಿ ತಗೊಂಡು ಹೋಗ್ಬೇಕು. ಆ ದೃಷ್ಟಿಯಲ್ಲಿ ಅನೇಕ ಬೋರ್ಡು ಕಾರ್ಪೊರೇಷನ್ಗಳನ್ನು ರಚನೆ ಮಾಡಿದ್ದೇವೆ. ನಮ್ಮ ಸಮಯದಲ್ಲಿ 112 ಬೋರ್ಡುಗಳಲ್ಲಿ ಕಾರ್ಯಕರ್ತರನ್ನು ಮತ್ತು MLAಗಳನ್ನು ಕೂಡ ಇವತ್ತು ನಾವು ನಾಮಕರಣ ಮಾಡ್ತಾಯಿದ್ದೇವೆ. ಮತ್ತು ಭಾಳಷ್ಟು 8,000ಕ್ಕೂ ಹೆಚ್ಚು ಮೆಂಬರ್ಶಿಪ್ಗಳಿವೆ. ಅವೆಲ್ಲವನ್ನು ಕೂಡ ಮಾಡೋದ್ರಲ್ಲಿ ಈಗ ಅರ್ಧ ಆಗಿದೆ. ಇನ್ನು ಫೆಬ್ರವರಿ 2ನೇ ವಾರದಲ್ಲಿ ಇಲ್ಲಿ ಉಳಿದವನ್ನು ಕೂಡ ಮಾಡುವಂಥ ಹಂತದಲ್ಲಿದ್ದೇವೆ. ಅದಕ್ಕಾಗಿ ಶಾಂತಪ್ಪನವ್ರಿಗೂ ಒಳ್ಳೆಯ ಸ್ಥಾನ ಸಿಗಲಿ ಅಂತ ಹಾರೈಸ್ತೇನೆ. ನನ್ನ ಬೆಂಬಲವೂ ಕೂಡ ಶಾಂತಪ್ಪನವ್ರಿಗಿದೆ ಅಂತಕ್ಕಂಥದ್ದನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.